ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಸ್ತ್ರೀಯರ ದೇಹದ ಈ ನಾಲ್ಕು ಅಂಗಗಳ ಮೇಲೆ ಈ ಆಕಾರದ ಮಚ್ಚೆಗಳಿದ್ರೆ ಅವರು ಕೋಟ್ಯಾಧಿಪತಿಯಾಗ್ತಾರೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮೈ ಮೇಲಿನ ಒಂದೇ ಒಂದು ಮಚ್ಚೆ ಏನೆಲ್ಲ ಹೇಳುತ್ತೆ ಅನ್ನೋದು ತುಂಬಾ ಜನರಿಗೆ ಗೊತ್ತೇ ಇರೋದಿಲ್ಲ. ಮಚ್ಚೆಯಲ್ಲಿ ಅದೃಷ್ಟವೂ ಅಡಗಿದೆ, ದುರಾದೃಷ್ಟವೂ ಅಡಗಿದೆ. ದೇಹದ ಸರಿಯಾದ ಭಾಗದಲ್ಲಿ ಮಚ್ಚೆ ಇದ್ರೆ ಅದೃಷ್ಟ, ಇಲ್ಲ ಅಂದ್ರೆ ದುರಾದೃಷ್ಟ ಅಂತ ಅಂಗಶಾಸ್ತ್ರ ಹೇಳುತ್ತೆ. ದೇಹದ ತಪ್ಪಾದ ಭಾಗದಲ್ಲಿರೋ ಒಂದೇ ಒಂದು ಮಚ್ಚೆ ಕಪ್ಪು ಚುಕ್ಕಿಯಾಗಿ ಕಾಡಬಹುದು. ಅಂಗಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಶರೀರದ ಮೇಲಿರೋ ಮಚ್ಚೆಯನ್ನ ನೋಡಿ ಭವಿಷ್ಯವನ್ನ ಹೇಳಬಹುದು ಅಂತ ಉಲ್ಲೇಖಿಸಲಾಗಿದೆ. ಶರೀರದ ಯಾವ ಭಾಗದಲ್ಲಿರೋ ಮಚ್ಚೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ಬಹುದು. ಹಣೆಯ ಮೇಲಿರೋ ಮಚ್ಚೆ. ಹಣೆಯ ಮಧ್ಯಭಾಗದಲ್ಲಿ ಮಚ್ಚೆ ಇದ್ರೆ ಅಂಥವ್ರು ತುಂಬಾ ಅದೃಷ್ಟವಂತರು ಅಂತ ಅಂಗಶಾಸ್ತ್ರ ಹೇಳುತ್ತೆ. ಇವ್ರು ಮಾಡೋ ಎಲ್ಲಾ ಕೆಲಸಗಳಲ್ಲೂ ಅದೃಷ್ಟ ಅವರ ಜೊತೆಗಿರುತ್ತೆ. ಪ್ರತಿ ಕ್ಷೇತ್ರದಲ್ಲಿಯೂ ಇವರು ಯಶಸ್ಸನ್ನ ಕಾಣ್ತಾರೆ. ಅದೃಷ್ಟ ದೇವತೆ ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದವು ಇವರ ಬಳಿ ಸದಾ ಇರುತ್ತೆ. ಹಣೆಯ ಬಲ ಅಥವಾ ಎಡಭಾಗದಲ್ಲಿರೋ ಮಚ್ಚೆ ಧನಸಮೃದ್ಧಿಯ ಸಂಕೇತ. ಇವರು ಹೆಚ್ಚು ಹಣವನ್ನ ಸಂಪಾದಿಸ್ತಾರೆ, ಐಷಾರಾಮಿ ಜೀವನವನ್ನ ಬಯಸ್ತಾರೆ. ಹೆಚ್ಚು ಹಣ ಖರ್ಚು ಮಾಡೋ ಕಾರಣ ಇವರ ಹತ್ರ ದುಡ್ಡು ನಿಲ್ಲೋದಿಲ್ಲ. ಹುಬ್ಬಿನ ಮೇಲಿರೋ ಮಚ್ಚೆ. ಹುಬ್ಬುಗಳ ಮಧ್ಯದಲ್ಲಿರೋ ಮಚ್ಚೆಯು ನಾಯಕತ್ವದ ಗುಣವನ್ನ ಹೇಳುತ್ತೆ. ಇಂಥವರು ಖ್ಯಾತಿಯನ್ನ ಪಡೆಯೋದಲ್ಲದೆ ಆರ್ಥಿಕ ಸಮೃದ್ಧಿಯನ್ನು ಕೂಡ ಹೊಂದಿರ್ತಾರೆ. ಹುಬ್ಬಿನ ಎಡಭಾಗದಲ್ಲಿ ಮಚ್ಚೆ ಇದ್ದವರು ತುಸು ಹೆದರಿಕೆ ಸ್ವಭಾವವನ್ನ ಹೊಂದಿರ್ತಾರೆ. ವ್ಯವಹಾರದಲ್ಲಿ ಹೆಚ್ಚು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹುಬ್ಬಿನ ಬಲಭಾಗದಲ್ಲಿರೋ ಮಚ್ಚೆಯು ಸಂತೋಷ ಮತ್ತು ಸುಖ, ವೈವಾಹಿಕ ಜೀವನ ಹಾಗೂ ಆರೋಗ್ಯವಂತ ಮಕ್ಕಳನ್ನ ಸೂಚಿಸುತ್ತೆ. ಕಣ್ಣು ಕಿವಿಯಲ್ಲಿನ ಮಚ್ಚೆ. ಬಲಗಣ್ಣಿನಲ್ಲಿ ಮಚ್ಚೆ ಇದ್ರೆ ಅವರು ಪ್ರಾಮಾಣಿಕರಾಗಿರ್ತಾರೆ, ಹೆಚ್ಚು ಪರಿಶ್ರಮ ಪಡ್ತಾರೆ ಮತ್ತು ವಿಶ್ವಾಸಕ್ಕೆ ಅರ್ಹರಾಗಿರ್ತಾರೆ. ಎಡಗಣ್ಣಿನಲ್ಲಿ ಮಚ್ಚೆ ಇದ್ರೆ ನಿರಾಶಾವಾದಿ ಮನೋಭಾವವನ್ನ ಹೊಂದಿರ್ತಾರೆ. ಕಿವಿಯ ಯಾವುದೇ ಭಾಗದಲ್ಲಿರೋ ಮಚ್ಚೆಯು ಐಷಾರಾಮಿ ಜೀವನವನ್ನ ಸೂಚಿಸುತ್ತೆ. ತುಟಿಯ ಮಚ್ಚೆ. ಮಹಿಳೆ ಅಥವಾ ಪುರುಷನ ತುಟಿಯ ಮೇಲಿನ ಬಲಭಾಗದಲ್ಲಿ ಮಚ್ಚೆ ಇದ್ರೆ ಅಂಥವರ ದಾಂಪತ್ಯ ಜೀವನ ಸುಖವಾಗಿರುತ್ತೆ. ಈ ಸ್ಥಾನದಲ್ಲಿರೋ ಮಚ್ಚೆ ವೈವಾಹಿಕ ಜೀವನದಲ್ಲಿ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಸುಖದಿಂದ ಸಂಸಾರ ನಡೆಸೋ ಸಂಕೇತವನ್ನ ತಿಳಿಸುತ್ತೆ.
ಕೆಳಗಿನ ತುಟಿಯಲ್ಲಿ ಮಚ್ಚೆ ಇದ್ದವರು ಆಹಾರದ ಬಗ್ಗೆ ಹೆಚ್ಚು ಒಲವನ್ನ ಹೊಂದಿರ್ತಾರೆ. ಪುರುಷ ಅಥವಾ ಮಹಿಳೆಯ ತುಟಿಯ ಎಡಭಾಗದಲ್ಲಿ ಮಚ್ಚೆ ಇದ್ರೆ ಅದನ್ನ ಅಶುಭ ಅಂತ ಹೇಳಲಾಗುತ್ತೆ. ಇಂಥವರು ವೈವಾಹಿಕ ಜೀವನದಲ್ಲಿ ಕೆಲ ಸಂಕಷ್ಟಗಳನ್ನ ಎದುರಿಸಬೇಕಾಗುತ್ತೆ ಅಂತ ಹೇಳಲಾಗುತ್ತೆ. ನಾಲಿಗೆಯ ಮೇಲಿರೋ ಮಚ್ಚೆ. ನಾಲಿಗೆಯ ಮೇಲಿರೋ ಮಚ್ಚೆಯು ಶಿಕ್ಷಣದಲ್ಲಿನ ತೊಂದರೆ ಮತ್ತು ವಾಕ್ ಸಂಬಂಧಿತ ಸಮಸ್ಯೆಯ ಸಂಕೇತವಾಗಿದೆ. ನಾಲಿಗೆಯ ತುದಿಯಲ್ಲಿರೋ ಮಚ್ಚೆಯು ರಾಜತಾಂತ್ರಿಕತೆ ಮತ್ತು ಕೌಶಲ್ಯವುಳ್ಳವರಾಗಿರ್ತಾರೆ ಅಂತ ಸೂಚಿಸತ್ತೆ. ಗಲ್ಲದ ಮಚ್ಚೆ. ಗಲ್ಲದ ಮೇಲೆ ಮಚ್ಚೆ ಇರೋರು ಪ್ರಯಾಣವನ್ನ ಇಷ್ಟಪಡ್ತಾರೆ. ಹೆಚ್ಚೆಚ್ಚು ಸ್ಥಳಗಳಿಗೆ ಭೇಟಿ ನೀಡ್ತಾರೆ. ಮಚ್ಚೆ ಗಲ್ಲದ ಬಲಭಾಗದಲ್ಲಿದ್ರೆ ತಾರ್ಕಿಕವಾಗಿ ಉತ್ತರಿಸೋ ಸ್ವಭಾವವನ್ನ ಹೊಂದಿರ್ತಾರೆ. ಎಡಭಾಗದಲ್ಲಿದ್ರೆ ಪ್ರಾಮಾಣಿಕರಾಗಿರ್ತಾರೆ. ಕುತ್ತಿಗೆಯ ಮಚ್ಚೆ. ಕುತ್ತಿಗೆಯ ಮುಂಭಾಗದಲ್ಲಿ ಮಚ್ಚೆ ಇದ್ರೆ ಅಂಥವರು ಅದೃಷ್ಟವಂತರಾಗಿರ್ತಾರೆ. ಉತ್ತಮ ಧ್ವನಿ ಮತ್ತು ಕಲಾತ್ಮಕ ಸ್ವಭಾವವನ್ನ ಹೊಂದಿರ್ತಾರೆ. ಹಿಂಭಾಗದಲ್ಲಿದ್ರೆ ಆಕ್ರಮಣಕಾರಿ ಮನೋಭಾವದವರಾಗಿರ್ತಾರೆ. ಎದೆಯಲ್ಲಿರೋ ಮಚ್ಚೆ. ಎದೆಯ ಎಡಭಾಗದಲ್ಲಿ ಮಚ್ಚೆ ಇದ್ದವ್ರಿಗೆ ಹೃದಯ ಸಂಬಂಧಿ ರೋಗಗಳು ಬಾಧಿಸೋ ಸಾಧ್ಯತೆ ಇರುತ್ತೆ. ಇಂಥವರ ವಿವಾಹ ವಿಳಂಬವಾಗುತ್ತೆ. ಇವರು ಕಾಮಾಸಕ್ತರಾಗಿರ್ತಾರೆ. ಎದೆಯ ಬಲಭಾಗದಲ್ಲಿದ್ರೆ ಅವರು ಶ್ರೀಮಂತರಾಗಿರ್ತಾರೆ. ಹೊಕ್ಕಳಲ್ಲಿರೋ ಮಚ್ಚೆ. ಮಹಿಳೆಯ ಹೊಕ್ಕಳಿನ ಸುತ್ತ ಇರೋ ಮಚ್ಚೆಯು ವೈವಾಹಿಕ ಜೀವನದ ಸುಖ ಮತ್ತು ಉತ್ತಮ ಸಂತಾನವನ್ನ ಸೂಚಿಸತ್ತೆ. ಪುರುಷನ ಹೊಕ್ಕಳಿನ ಎಡಭಾಗದಲ್ಲಿ ಮಚ್ಚೆ ಇದ್ರೆ ಅಂಥವರು ಸುಖ, ಸಮೃದ್ಧಿ ಮತ್ತು ಕೀರ್ತಿಯನ್ನ ಪಡೀತಾರೆ. ಮೊಣಕಾಲಿನ ಹಾಗೂ ಪಾದದ ಮೇಲೆ ಮಚ್ಚೆ. ಇಲ್ಲಿ ಎಡಗಡೆ ಇರೋ ಮಚ್ಚೆಯು ಧೈರ್ಯ, ಸಾಹಸ ಮತ್ತು ಐಷಾರಾಮಿ ಜೀವನವನ್ನ ಸೂಚಿಸತ್ತೆ. ಬಲಭಾಗದಲ್ಲಿದ್ರೆ ಪ್ರಾಮಾಣಿಕ ಮತ್ತು ಸ್ನೇಹಜೀವಿಯಾಗಿರ್ತಾರೆ. ಜೀವನದಲ್ಲಿ ಯಶಸ್ಸನ್ನ ಗಳಿಸ್ತಾರೆ. ಬಲಪಾದದ ಮೇಲೆ ಮಚ್ಚೆ ಇದ್ದವರು ಉತ್ತಮ ಸಂಗಾತಿಯನ್ನ ಪಡಿತಾರೆ ಮತ್ತು ತೃಪ್ತಿದಾಯಕ ಜೀವನವನ್ನ ನಡೆಸ್ತಾರೆ. ಕಾಲಿನಲ್ಲಿ ಮಚ್ಚೆ ಇರೋರು ಯಾವ ಕೆಲಸವನ್ನು ಯೋಚಿಸದೇ ಮಾಡೋ ಸ್ವಭಾವದವರಾಗಿರ್ತಾರೆ. ಇದರಿಂದ ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹಾಗೇನೆ ನಕಾರಾತ್ಮಕ ಮನೋಭಾವದವರಾಗಿರ್ತಾರೆ. ಕೈ ಮತ್ತು ಕಾಲ್ಬೆರಳ ಮೇಲಿರುವ ಮಚ್ಚೆ. ಕೈಬೆರಳುಗಳಲ್ಲಿ ಮಚ್ಚೆಯನ್ನ ಹೊಂದಿದವರು ಅದೃಷ್ಟಹೀನರು ಅಂತ ಕರೆಯಲಾಗುತ್ತೆ. ಆದ್ರೆ ಅಂಗುಷ್ಟದ ಕೆಳಭಾಗದಲ್ಲಿ ಶುಕ್ರಪರ್ವತದಲ್ಲಿ ಮಚ್ಚೆ ಇದ್ರೆ ಅಂಥವ್ರು ಜೀವನದಲ್ಲಿ ಹೆಚ್ಚು ಹಣವನ್ನ ಸಂಪಾದಿಸೋದ್ರ ಜೊತೆಗೆ ಯಶಸ್ಸನ್ನ ಪಡಿತಾರೆ. ಕಾಲ್ಬೆರಳಲ್ಲಿರೋ ಮಚ್ಚೆಯು ಅತೃಪ್ತ ವೈವಾಹಿಕ ಜೀವನವನ್ನ ಸೂಚಿಸುತ್ತೆ. ಹೊಟ್ಟೆಯಲ್ಲಿ ಮತ್ತು ಬೆನ್ನಿನಲ್ಲಿರೋ ಮಚ್ಚೆಯ ಸಂಕೇತ. ಹೊಟ್ಟೆಯ ಬಲಭಾಗದಲ್ಲಿರೋ ಮಚ್ಚೆಯು ಧನಸಂಪತ್ತನ್ನ ಸೂಚಿಸುತ್ತೆ. ಆದ್ರೆ ಈ ಮಚ್ಚೆ ಇರೋ ಮಹಿಳೆಯರು ದೌರ್ಬಲ್ಯವನ್ನ ಹೊಂದಿರ್ತಾರೆ. ಬೆನ್ನುಹುರಿಯಲ್ಲಿರೋ ಮಚ್ಚೆಯು ಯಶಸ್ಸು, ನಾಯಕತ್ವ ಮತ್ತು ಪ್ರಖ್ಯಾತಿಯನ್ನ ಸೂಚಿಸಿದ್ರೆ ಬೆನ್ನಿನ ಬಲಭಾಗದ ಮಚ್ಚೆಯು ಉತ್ತಮ ಆರೋಗ್ಯವನ್ನ ಸೂಚಿಸುತ್ತೆ. ಎಡಭಾಗಕ್ಕಿದ್ರೆ ಅಂತವರು ರಾಜತಾಂತ್ರಿಕ ಮನೋಭಾವವನ್ನ ಹೊಂದಿರ್ತಾರೆ. ಅಂಗೈನ ಮಧ್ಯದಲ್ಲಿ ಮಚ್ಚೆ ಇರೋ ಪುರುಷರ ಅದೃಷ್ಟದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಹಣ, ವಾಹನ ಮತ್ತು ಸಂಪತ್ತು ಇವರಿಗೆ ಹೇರಳವಾಗಿ ಸಿಗುತ್ತೆ.
ಜೀವನದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯೂ ದೊರಕತ್ತೆ. ಇದಲ್ಲದೆ ಈ ಜನರಿಗೆ ಯಾವುದೇ ರೀತಿಯ ಹಣದ ಕೊರತೆ ಕಾಡೋದಿಲ್ಲ. ಅದೇ ರೀತಿ ಅಗಲವಾದ ಎದೆ ಮತ್ತು ಉದ್ದನೆಯ ಮೂಗು ಹೊಂದಿರೋ ಪುರುಷರು ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಗತಿಯನ್ನ ಪಡಿತಾರೆ ಅಂತ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳಲಾಗಿದೆ. ಮನುಷ್ಯನ ಪಾದದ ತೋರುಬೆರಳು ಅಂದ್ರೆ ಹೆಬ್ಬೆರಳು ದೊಡ್ಡದಾಗಿದ್ರೆ ಉತ್ತಮ ಜೀವನ ಸಂಗಾತಿ ಸಿಗ್ತಾರೆ ಅನ್ನೋ ನಂಬಿಕೆ ಇದೆ. ಎದೆಯ ಮೇಲೆ ದಪ್ಪ ಕೂದಲು ಹೊಂದಿರೋ ಪುರುಷರು ಜೀವನದಲ್ಲಿ ಸಾಕಷ್ಟು ಹಣವನ್ನ ಗಳಿಸ್ತಾರೆ. ಸಂತೋಷಮಯ ಜೀವನ ಈ ವ್ಯಕ್ತಿಗಳದ್ದಾಗಿರುತ್ತೆ. ಈ ಜನರು ಸ್ವಭಾವತಃ ತುಂಬಾ ತೃಪ್ತರಾಗಿರ್ತಾರೆ ಅಂತ ಹೇಳಲಾಗುತ್ತೆ. ಪಾದಗಳಲ್ಲಿ ಕಮಲ, ರಥ ಮತ್ತು ಬಾಣದಂತಹ ಚಿಹ್ನೆಗಳನ್ನ ಹೊಂದಿರೋ ಪುರುಷರು ತುಂಬಾ ಖುಷಿ ಖುಷಿಯಿಂದ ಬದುಕ್ತಾರೆ. ಈ ಜನರ ಜೀವನವು ಸಂತೋಷದಿಂದ ತುಂಬಿರುತ್ತೆ ಅಂತ ಹೇಳಲಾಗಿದೆ. ಎತ್ತರದ ಪುರುಷರು ಜೀವನದಲ್ಲಿ ತುಂಬಾ ಶ್ರಮಿಸ್ತಾರೆ. ಈ ಕಾರಣಕ್ಕಾಗಿಯೇ ಇವರ ಆರ್ಥಿಕ ಸ್ಥಿತಿಯು ತುಂಬಾ ಚೆನ್ನಾಗಿರುತ್ತೆ. ಆಳವಾದ ಮತ್ತು ದುಂಡಗಿನ ಹೊಕ್ಕಳು ಕೂಡ ಅದೃಷ್ಟದ ಸಂಕೇತವಾಗಿದೆ. ಇಂತಹ ಹೊಕ್ಕಳನ್ನ ಹೊಂದಿರೋ ಪುರುಷರು ತಮ್ಮ ಜೀವನದಲ್ಲಿ ಎಂದಿಗೂ ಬಡತನಕ್ಕೆ ತುತ್ತಾಗೋದಿಲ್ಲ ಅಂತ ಹೇಳಲಾಗಿದೆ. ಮುಖ, ದೇಹ, ಅಂಗಗಳ ರಚನೆಯ ಆಧಾರದಲ್ಲಿ ಮಹಿಳೆಯ ಅದೃಷ್ಟ ಅಡಗಿರುತ್ತೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಯಾರ ಹಣೆಯು ಮೂರು ಬೆರಳುಗಳಿಗಿಂತ ಹೆಚ್ಚು ಅಗಲವಾಗಿರುತ್ತೋ, ಹಾಗೆ ಹಣೆಯು ಅರ್ಧಚಂದ್ರನಂತೆ ಕಾಣಿಸುತ್ತೋ ಅಂತಹ ಮಹಿಳೆಯರು ಅದೃಷ್ಟವಂತರು. ಇಂತಹ ಹುಡುಗಿಯರು ಅತ್ತೆಗೆ ಅದೃಷ್ಟವಂತರಾಗಿರ್ತಾರೆ ಅಂತ ನಂಬಲಾಗಿದೆ. ಹಣೆಯ ಮೇಲೆ ತ್ರಿಶೂಲದ ಗುರುತು ಹೊಂದಿರುವಂತಹ ಮಹಿಳೆಯರನ್ನ ಬಹಳ ಅದೃಷ್ಟವಂತರು ಅಂತ ಪರಿಗಣಿಸಲಾಗುತ್ತೆ. ವಧುಗಳಾಗೋ ಇಂತಹ ಹುಡುಗಿಯರ ಅದೃಷ್ಟವು ಹೆಚ್ಚಾಗುತ್ತೆ. ಜೊತೆಗೆ ಕೆಂಪಾಗಿರೋ ಕಣ್ಣು ಮತ್ತು ಕಡುಕಪ್ಪಾಗಿರೋ ರೆಪ್ಪೆಗಳನ್ನ ಹೊಂದಿರೋ ಮಹಿಳೆಯರನ್ನು ಕೂಡ ಅದೃಷ್ಟವಂತರು ಅಂತ ಹೇಳಲಾಗಿದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಯಾರ ನಡಿಗೆ ರಾಜಹಂಸದಂತೆ ಇರುತ್ತೋ ಅಂತಹ ಮಹಿಳೆಯರು ಎಲ್ಲಾ ರೀತಿಯ ಸಂತೋಷವನ್ನ ಗಳಿಸ್ಕೊಳ್ತಾರೆ. ಅದೇ ರೀತಿ ಮೂಗಿನ ಮೇಲೆ ಮಚ್ಚೆ ಇರೋ ಮಹಿಳೆಯರು ಬಹಳ ಅದೃಷ್ಟವಂತರು. ಇವರ ಜೀವನದಲ್ಲಿ ಸುಖ ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ. ಕಾಲು ಬೆರಳು ದುಂಡಗಿನ ಮತ್ತು ಕೆಂಪು ಬಣ್ಣದಲ್ಲಿರೋ ಮಹಿಳೆಯರು ಬಹಳ ಅದೃಷ್ಟವಂತರು. ಅಂತಹ ಮಹಿಳೆಯರು ಗಂಡನಿಗೆ ಅದೃಷ್ಟ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಅವರಿಂದ ಅವರ ಗಂಡನಿಗೆ ಅದೃಷ್ಟ ಸಿಗುತ್ತೆ. ಹಾಗೆ ದೇಹದ ಎಡಭಾಗದಲ್ಲಿ ಮಚ್ಚೆ ಇರೋ ಮಹಿಳೆಯರನ್ನ ಅದೃಷ್ಟವಂತರು ಅಂತ ಪರಿಗಣಿಸಲಾಗುತ್ತೆ. ಮಹಿಳೆಯರು ತಮ್ಮ ಕೆಲವು ವಿಶೇಷ ಗುಣಗಳಿಂದ ಅದೃಷ್ಟ ಪಡಿತಾರೆ. ಹೀಗೆ ಮುಖದ ಲಕ್ಷಣಗಳಿಂದಲೂ ಕೂಡ ಅದೃಷ್ಟವನ್ನ ಸಾಮುದ್ರಿಕ ಶಾಸ್ತ್ರದ ಮೂಲಕ ತಿಳ್ಕೊಳ್ಬಹುದು.